Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋಸ್ ಹಾಕಿದ್ರು ನಿಮಗೆ ಬೇಗ ನೋಟಿಫಿಕೇಷನ್ ಸಿಗುತ್ತೆ. ಆ್ಯಂಡ್ ನಾನು ತುಂಬ ದಿನದಿಂದ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ. ಸೊ ಪಾಪು ಇದ್ದಿದ್ದರಿಂದ ಮಾಡೋಕ್ಕಾಗಿಲ್ಲ. ಸೊ ನಿಮ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿಲ್ಲ ಅಂದರೆ. ಆ್ಯಂಡ್ ಸಿಂಪಲಾಗಿ ನಮ್ಮ ಮನೇಲಿ ಹಬ್ಬ ಆಯಿತು. ಸೊ ದೇವ್ರ ಪೂಜೆ ಎಲ್ಲ ಬೆಳಗ್ಗೆನೆ ಮಾಡಿದ್ವಿ. ತುಂಬಾ ಚೆನ್ನಾಗಿರುತ್ತೆ ಅಲ್ವಾ, ಹಬ್ಬ ಮಾಡೋಕ್ಕೆ ಖುಷಿಯಾಗುತ್ತೆ. ಸೊ ಆ್ಯಂಡ್ ನ್ಯೂ ಇಯರ್ ಬೇರೆ ಅಲ್ವಾ. ಸೊ ಈ ರೀತಿ ಸಿಂಪಲ್ಲಾಗಿ ನಮ್ಮ ಮನೇಲಿ ಮಾಡ್ಕೊಂಡ್ವಿ. ಸೊ ನಿಮ್ಮ ಮನೇಲೆಲ್ಲ ಯಾವ ರೀತಿ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ. ಸೊ ಈ ರೀತಿ ಸಿಂಪಲ್ಲಾಗಿ ಪೊಂಗಲ್ಲು, ಕಡಲೆ ಎಲ್ಲ ಬೇಯಿಸಿ ಇಟ್ಟಿರೋದು, ಕಬ್ಬು, ಎಳ್ಳು ಬೆಲ್ಲ, ಸೊ ಎಲ್ಲ ಸಿಹಿ ಸಿಹಿಯಾಗಿ ತಿಂದು ಒಳ್ಳೆ ಮಾತುಗಳನ್ನು ಮಾತಾಡಬೇಕು ಎಲ್ಲರೂ. ಆ್ಯಂಡ್ ಅಲ್ಲಲ್ಲಿ ಪಾಪುದು ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಸೊ ಪ್ಲೀಸ್ ಯಾರು ಏನು ಅಂದ್ಕೋಬೇಡಿ, because ಪಾಪು ಇದ್ದರೆ ಸೌಂಡ್ಸ್ ಎಲ್ಲ ಬರುತ್ತೆ ಅಲ್ವಾ. ಹಾಗೆ ಎಲ್ಲ ಹಬ್ಬ ಎಲ್ಲ ಮುಗೀತು. ಸೊ ಎತ್ಕೊಂಡು ಬೇಳೆ ಸಾರು ಮತ್ತು ಪೊಂಗಲ್ ಮಾಡಿದ್ವು ಅಷ್ಟೇ. ನಮ್ಮ ಮನೇಲಿ ವೆರೈಟಿ ಮಾಡಿದ್ದಿತ್ತು. ಸೊ ಬೇರೆ ಏನು ಮಾಡಿರಲಿಲ್ಲ. ನಾರ್ಮಲ್ ಕಡಲೆಕಾಯಿ, ಅವರೆಕಾಯಿ, ಗೆಣಸು ಇದನ್ನು ಬೇಯಿಸಿತ್ತು ಅಷ್ಟೇ. ಸಿಂಪಲ್ಲಾಗಿ ಎತ್ಕೊಂಡು ಬೇಳೆ ಸಾರು ಅನ್ನ ಮಾತ್ರ ಮಾಡಿದ್ವಿ. ಸೊ ಅಷ್ಟೇನು ಮಾಡೋಕ್ಕೆ ಹೋಗಿಲ್ಲ. ಇದರ ಸಿಂಪಲ್ಲಾಗಿ ಪೂಜೆ ಎಲ್ಲ ಆಯಿತು ಅಷ್ಟೇ. ಅದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಎಲ್ಲ ತಿಂದು ಎಲ್ಲ ಆಗಿ ಆಮೇಲೆ ಬಂದು ಸ್ವಲ್ಪ ಟಿವಿ ನೋಡ್ಕೊಂಡಿದ್ವಿ. ಹಾಗೇ ಟಿವಿ ಎಲ್ಲ ನೋಡಿದಾದಮೇಲೆ ಸ್ವಲ್ಪ ಪಾಪುಗೆ ಕೆಲವೊಂದಿಷ್ಟು ಪ್ರಾಡಕ್ಟ್ಸ್ ಬೇಕಾಗಿತ್ತು. ಸೊ ನನಗೆ ಸೋಪ್ ಪೌಡರೆಲ್ಲ ಬೇಕಿತ್ತು. ಹಾಗೆ ಹೋಗಿ ಅದನ್ನು ತೊಗೊಂಡು ಕೂಡ ಬಂದೆ. ಸೊ ನಾನು ಯಾಕೆ ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ತುಂಬ ಜನ ಗೊತ್ತಿರೋದಿಲ್ವ ಈ ಸೋಪು ಪೌಡರ್ ಯೂಸ್ ಮಾಡಿ ಅಂದರೆ. ಟೆಡಿ ಬೇರ್ ನಾನು ಫಸ್ಟ್ ಹಿಮಾಲಯ ಯೂಸ್ ಮಾಡ್ತಿದ್ದೆ. ನೆಕ್ಸ್ಟ್ ನಾನು ಟೆಡಿ ಬೇರ್ ಸೋಪ್ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ, ಒಳ್ಳೆ ರಿಸಲ್ಟ್ ಇದೆ. ನಾನು ಇದನ್ನೇ ಯೂಸ್ ಮಾಡಿ ಅಂತ ಹೇಳೋದಿಲ್ಲ, ಬಟ್ ಟೆಡಿ ಬೇರ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಆ್ಯಂಡ್ ಹಾಗೆ ಅವನಿಗೆ ಕೆಲವೊಂದಿಷ್ಟು ನಿಕ್ಕರ್ ಕೂಡ ಬೇಕಾಗಿತ್ತು. ಸೊ ತುಂಬ ಚೆನ್ನಾಗಿತ್ತು, ಕ್ಲಾತ್ ಕೂಡ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನೀವು ಇದನ್ನು ತೊಗೊಳ್ಳಿ ಅಂತ ಹೇಳ್ತೀನಿ. ಸೊ ಆದಷ್ಟು ನೋಡ್ಕೊಂಡು ತೊಗೊಳ್ಳಿ ಬಟ್ಟೆ ತೊಗೋಬೇಕಾದ್ರೆ, ಸ್ವಲ್ಪ ದಿನ ಹಾಕ್ಕೋಬೇಕು, ಆ ರೀತಿ ತೊಗೊಳ್ಳಿ. ಆ್ಯಂಡ್ ಇದು ನಾನು 2 ದಿನ ವ್ಲಾಗ್ ಕೂಡ ನಾನು ಸೇರಿ ಹಾಕ್ತಾಯಿದ್ದೀನಿ. ಇದು ವೈಕುಂಠ ಏಕಾದಶಿ ಮೊನ್ನೆ ಆಯ್ತಲ್ವ, ಸೊ ಮೊನ್ನೆ ವ್ಲಾಗ್ ವಿಡಿಯೋ ಮಾಡ್ಕೊಂಡಿದ್ದೆ, ನಿಮಗೆಲ್ಲರಿಗೂ ತೋರಿಸೋಣ. ಈ ದೇವಸ್ಥಾನ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ಇದು ಆನೇಕಲ್ಲಲ್ಲಿರೋವಂಥ ದೇವಸ್ಥಾನ ಗೊತ್ತಿರೋದಿಲ್ಲ ತುಂಬ ಜನಕ್ಕೆ. ನಾನು ಹಾಕೋಣ ಅಂದ್ಕೊಂಡೆ, ಬಟ್ ನನಗೆ ಟೈಮ್ ಕೂಡ ಇರಲಿಲ್ಲ ಆ್ಯಂಡ್ ಹಾಕೋಕ್ಕಾಗಿಲ್ಲ. ಸೊ ಹಾಗಾಗಿ ನಾನು ಇದೇ ವ್ಲಾಗಲ್ಲಿ ಇದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಿಮಗೆ ತೋರಿಸ್ಬೇಕು ಅಂತಲೇ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ತುಂಬ ಜನಕ್ಕೆ ಈ ದೇವಸ್ಥಾನದ ಬಗ್ಗೆ ಗೊತ್ತಿರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಕಂಪ್ಲೀಟ್ ದೇವ್ರ ಕೂಡ ತೋರಿಸ್ತೀನಿ. ಇದು ಆಲ್ಮೋಸ್ಟ್ ಆನೇಕಲ್ಲಲ್ಲಿ ಇರೋವಂಥ ದೇವಸ್ಥಾನನೇ. ಸೊ ಎಷ್ಟು ಟ್ರಾಫಿಕ್ ಇತ್ತು ಅಂದರೆ ಲೈನಾಗಿ ಅಂಗಡಿಗಳಿತ್ತು, ತುಂಬ ಚೆನ್ನಾಗಿತ್ತು. ಎಷ್ಟು ನೋಡೋಕ್ಕೆ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ನನ್ನ ಜೊತೆ ನೀವು ಕೂಡ ದೇವ್ರ ದರ್ಶನ ಮಾಡಿದಷ್ಟೇ ಖುಷಿಯಾಗುತ್ತೆ ನನ್ನ ವಿಡಿಯೋನ ನೋಡ್ತಾ ಬಂದರೆ. ಆ್ಯಂಡ್ ಕಾರು ಒಂದು ಸ್ವಲ್ಪ ಕೂಡ ನಿಲ್ಲೋಕ್ಕೆ ಜಾಗನೇ ಇರಲಿಲ್ಲ, ಅಷ್ಟು ಕ್ಯೂ ಇತ್ತು, ಅಷ್ಟು ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನನ್ನ ಪಾಪು ನನಗೆ ವಾಯ್ಸ್ ಓವರ್ ಮಾಡೋಕ್ಕೆ ಕೂಡ ಕೊಡೋದಿಲ್ಲ, ಅವನು ನನಗೆ ವಿಡಿಯೋನೇ ಮಾಡೋಕ್ಕೆ ಬಿಡೋದಿಲ್ಲ. ಇದೇ ಕಾರಣಕ್ಕೆ ನಾನು ವ್ಲಾಗ್ ವಿಡಿಯೋ ಮಾಡೋಕ್ಕೆ, ಅಪ್ಲೋಡ್ ಮಾಡೋಕ್ಕೆ ನನಗೆ ತೊಂದರೆ ಆಗ್ತಾಯಿದೆ. ಸೊ ಪಾಪು ಬಿಡೋದೇ ಇಲ್ಲ ಅಂತಾನೆ ವಿಡಿಯೋ ಮಾಡೋದಕ್ಕೆ, ಏನಾದರೂ ಒಂದು ಮಾಡ್ತಾ ಇರ್ತಾನೆ. ಸೊ ಈ ರೀತಿ ಇತ್ತು. ಆ್ಯಂಡ್ ನೀವು ಕೂಡ ಕಂಪ್ಲೀಟಾಗಿ ಎಲ್ಲನೂ ನನ್ನ ಜೊತೆನೇ ನೋಡ್ಕೊಂಬನ್ನಿ, ಓಕೆನಾ? ಫುಲ್ಲು ಎಲ್ಲಿ ನೀವು ಲೈನಾಗಿ ನೀವು ನೋಡ್ತಾನೆ ಇರ್ಬೋದು ಯಾವ ರೀತಿ ಇದೆ ಅಂತ. ಸೊ ನೋಡಿ, ನೋಡ್ಕೊಂಬನ್ನಿ.